ಏನಿದು camera ಅಂತ ಕೇಳ್ಬೋದು ನೀವು. ಏನಿಲ್ಲ ನೋಡಿ, ಈ ಕ್ಯಾಮ್ರಾದಲ್ಲಿ ನಿಮಗೆ up to 360 degree rotation ಇದೆ. ನೋಡಿ, ಹೆಂಗ್ ರೊಟೇಟ್ ಆಗುತ್ತೆ ಕಂಪ್ಲೀಟ್ ತೋರಿಸ್ತಾ ಇದೀನಿ ನೋಡಿ ನಿಮಗೆ. ಸೊ ಇದು 5 + 5 ಮೆಗಾ ಪಿಕ್ಸೆಲ್. ಆ ಪ್ಯಾನಲ್ ಏನಕ್ಕೆ ದೊಡ್ಡದು ಕೊಡ್ತೀವಿ ಅಂತ ಅಂದ್ರೆ, ನಿಮಗೆ ಯಾವುದೇ ಮಳೆಗಾಲದಲ್ಲಿ ಕೂಡ camera ಆಫ್ ಆಗಬಾರ್ದು. ಕಂಪ್ಲೀಟ್ ಒಂದು ದೊಡ್ಡ ಬ್ಯಾಟ್ರಿ, ಲಿಥಿಯಂ ಅಯಾನ್ ಫೆರೋಫಾಸ್ಫೇಟ್ ಬ್ಯಾಟ್ರೀಸ್ನ ನಾವು ಯೂಸ್ ಮಾಡೋದು ಸ್ನೇಹಿತರೆ. ಯಾಕೆಂದ್ರೆ ನಿಮಗೆ ಲಾಂಗ್ ಟರ್ಮ್ ಆಗಿ ವರ್ಕ್ ಆಗ್ಬೇಕು ನಮ್ಮ camera ಅಂತ ಒಂದೇ ಕಾರಣಕ್ಕೋಸ್ಕರ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮಿಥುನ್ ಮಾತಾಡ್ತಾ ಇದ್ದೀನಿ ಇವತ್ತು. ಸೊ ಇವತ್ತು ನಾನು ಬಂದಿರೋ ವಿಚಾರ ಏನಂತ ಅಂದರೆ, ನೀವು ಕೇಳ್ತಿರ್ಬೋದು ಏನು ಅಪ್ಡೇಟ್ ತಾಂಬರ್ತೀರೋ ನೀವು ಪ್ರತಿ ಸಲ ಬರಬೇಕಾದ್ರು ಅಂತ. ಈ ಸತಿನೂ ಕೂಡ ಒಂದು ಒಳ್ಳೆ ಅಪ್ಡೇಟೆಡ್ ತೊಗೊಂಡು ನಿಮಗೆಲ್ಲ ಸರ್ವಿಸ್ ಕೊಡಬೇಕು ಅಂತ ನಾನು ಇಟ್ಕೊಂಡು ಬಂದಿದ್ದೀನಿ ಸ್ನೇಹಿತರೆ. ಅದೇನು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಬನ್ನಿ, ನಾನು ಇವಾಗ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ ಸ್ನೇಹಿತರೆ, ಹೊಸ ಒಂದು camera ಅಪ್ಡೇಟ್ ಮಾಡ್ತಾ ಇದ್ದೀನಿ ಇವತ್ತು. ಏನಿದು camera ಅಂತ ಕೇಳ್ಬೋದು ನೀವು. ಏನಿಲ್ಲ ನೋಡಿ, ಜಸ್ಟ್ ನಿಮಗೆ ಒಂದು camera ಇದೆ, ಅದ್ರ ಜೊತೆಗೆ ಇನ್ನೂ ಒಂದು camera ಕೂಡ ಎಕ್ಸ್ಟ್ರಾ ಇದೆ. ಸೊ ಇದು 5 + 5 mega pixel, 5 + 5, ಇದು ಕೂಡ 5 ಮೆಗಾ ಪಿಕ್ಸೆಲ್ ಲೆನ್ಸು, ಇದು ಕೂಡ 5 ಮೆಗಾ ಪಿಕ್ಸೆಲ್ ಲೆನ್ಸು. ಸೊ ಈ ಕ್ಯಾಮ್ರಾದಲ್ಲಿ ನಿಮಗೆ up to 360 degree rotation ಇದೆ. ನೋಡಿ ಹೆಂಗ್ ರೊಟೇಟ್ ಆಗುತ್ತೆ ಕಂಪ್ಲೀಟ್ ತೋರಿಸ್ತಾ ಇದೀನಿ ನೋಡಿ ನಿಮಗೆ. ಇದು ರೊಟೇಟಬಲ್ camera ಸ್ನೇಹಿತರೆ. ಜೊತೆಗೆ ಒಂದು ಫಿಕ್ಸೆಡ್ camera. ನೀವು ಪ್ರತಿ ಸಲ ಕೇಳ್ತಾ ಇರಿ ನಾವೇ ರೊಟೇಟ್ ಮಾಡಬೇಕಾ ಅಂತ ಹೇಳ್ಬಿಟ್ಟು. ಹೌದು, ಹಳೆ ಕ್ಯಾಮ್ರಾದೆಲ್ಲ ನೀವೇ ರೊಟೇಟ್ ಮಾಡಬೇಕಾಗಿತ್ತು, ಇಲ್ಲ ಯಾರಾದರೂ ಬಂದರೆ ಮಾತ್ರ ಆಟೋ ರೊಟೇಷನ್ ಆಗ್ತಿತ್ತು. ಈ ಕ್ಯಾಮ್ರಾದಲ್ಲಿ ಹಂಗಲ್ಲ ಸ್ನೇಹಿತರೆ, ಒಂದು ಹೊಸ ವಿಶೇಷತೆ ಬಂದಿದೆ. ಅದೇನು ಅಂತ ನಾನು ಹೇಳ್ತಾ ಇದ್ದೀನಿ ನೋಡಿ. ಕಂಪ್ಲೀಟ್ ಒಂದು ನಿಮಿಷದಲ್ಲಿ ನಿಮಗೆ 360 ಡಿಗ್ರಿ ಆಟೋ ರೊಟೇಷನ್ ಆಗುತ್ತೆ. ಒಂದು ಯಾವ ಥರ ಕಂಪ್ಲೀಟ್ ಪ್ಯಾಟ್ರೋಲಿಂಗ್ ಸಿಸ್ಟಮ್ ಇರುತ್ತೆ ನಿಮಗೆ. ಒಂದು ಜಾಗದಲ್ಲಿ ಏನು ನಾಲ್ಕು ಜಾಗ ನೀವು ಸೆಟ್ ಮಾಡ್ತೀರಾ ಫೋನಲ್ಲಿ ಆಟೋಮೆಟಿಕ್ಕು, ಸೊ ಕಂಪ್ಲೀಟಾಗಿ ನಿಮಗೆ 360 ಡಿಗ್ರಿ ರೊಟೇಟ್ ಆಗಿ ಬಂದು ನಿಂತ್ಕೊಳ್ಳುತ್ತೆ ಸ್ನೇಹಿತರೆ. ಅದ್ರ ಜೊತೆಗೆ ಏನು ಕೊಡ್ತೀರಾ, ಯಾಕೆ ನಿಮ್ಮ camera ನಾವು ಪರ್ಚೇಸ್ ಮಾಡಬೇಕು ಅಂತಲೂ ಕೇಳ್ತೀರಾ ನೀವು ಪ್ರತಿ ಸಲ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ನೋಡಿ ಸ್ನೇಹಿತರೆ, ನಮ್ಮ HIGHTECHCCTVಯಿಂದ ಒಂದು ದೊಡ್ಡ ಪ್ಯಾನಲ್ ಕೊಡ್ತೀವಿ ಯಾವಾಗಲೂ ನಿಮಗೆ. ಆ ಪ್ಯಾನಲ್ ಏನಕ್ಕೆ ದೊಡ್ಡದು ಕೊಡ್ತೀವಿ ಅಂತ ಅಂದರೆ, ನಿಮಗೆ ಯಾವುದೇ ಮಳೆಗಾಲದಲ್ಲಿ ಕೂಡ camera ಆಫ್ ಆಗಬಾರ್ದು, ಅದೇ ಕಾರಣಕ್ಕೋಸ್ಕರ ನಾವು ಆ ಪ್ಯಾನಲ್ನ ಕೊಡೋದ್ರ ಜೊತೆಗೆ ಏನೋ ಒಂದು ಬಾಕ್ಸ್ ಇಟ್ಟಿದ್ದೀರಾ ಅಂತ ಕೇಳ್ತೀರಾ ನೀವು. ಬಾಕ್ಸ್ ನೋಡಿ, ಕಂಪ್ಲೀಟ್ ಒಂದು ದೊಡ್ಡ ಬ್ಯಾಟ್ರಿ, ಲಿಥಿಯಂ ಅಯಾನ್ ಫೆರೋಫಾಸ್ಫೇಟ್ ಬ್ಯಾಟ್ರೀಸ್ನ ನಾವು ಯೂಸ್ ಮಾಡೋದು ಸ್ನೇಹಿತರೆ. ಯಾಕೆಂದರೆ ನಿಮಗೆ ಲಾಂಗ್ ಟರ್ಮ್ ಆಗಿ ವರ್ಕ್ ಆಗ್ಬೇಕು ನಮ್ಮ camera ಅಂತ ಒಂದೇ ಕಾರಣಕ್ಕೋಸ್ಕರ. ಸೊ ಹಂಗಾಗಿ ಕಂಪ್ಲೀಟ್ ಒಂದು ದೊಡ್ಡ ಬ್ಯಾಟ್ರಿ, ದೊಡ್ಡ ಪ್ಯಾನಲ್ಲು, ಜೊತೆಗೆ ಒಂದು ಈ ದೊಡ್ಡ camera ಅನ್ನೋದಕ್ಕಿಂತ ತುಂಬ ಇಂಟೆಲಿಜೆಂಟ್ ಆಗಿ ವರ್ಕ್ ಮಾಡೋ ಅಂತ ಒಂದು camera ಜೊತೆ ನಾನು ನಿಮಗೆ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ವಿತ್ 5 ವರ್ಷ ವಾರಂಟಿ ಕೂಡ ಕೊಡ್ತಾ ಇದ್ದೀನಿ. 5 ವರ್ಷ ವಾರಂಟಿ ಅಂದರೆ ಏನು ಸಿಗುತ್ತೆ ಅಂತಲೂ ಕೇಳ್ತೀರಾ ನೀವು. ಯಾವುದೇ ಫಿಸಿಕಲ್ ಡ್ಯಾಮೇಜ್ ಆಗಿರಬಾರ್ದು, ಆಗಿಲ್ದಲ್ಲೇ ಇದ್ದು ಏನೇ ಫಾಲ್ಟ್ ಬಂದ್ರು 5 ವರ್ಷ ನಮ್ಮದು ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಮಾಡ್ಕೊಡ್ತೀನಿ ಸ್ನೇಹಿತರೆ. ಅದು ನಿಮಗೋಸ್ಕರ. ಪ್ರತಿಯೊಬ್ಬರು ಕರೆ ಮಾಡಿ, ಮಾತಾಡಿ, ಬೈ ಮಾಡಿ.